ನಮಸ್ತೆ ಸರ್, ಎಲ್ಲಿಂದ ಬಂದಿರೋದು ನೀವು?
ನಮಸ್ಕಾರ. ನಾವು ಚಿಕ್ಕಪಾಳ್ಯ ಶ್ರೀರಂಗಪಟ್ಟಣ ಬಂದಿರೋದು.
ಚಿಕ್ಕಬಳ್ಳಾಪುರ, ಚಿಕ್ ಚಿಕ್ ಶ್ರೀರಂಗಪಟ್ಟಣದಿಂದ ಬಂದಿದ್ದೀರಾ.
ಚಿಕ್ಕಪಾಳ್ಯ ಶ್ರೀರಂಗಪಟ್ಟಣ ಮೈಸೂರಿಂದ.
ಓಕೆ, ಯಾವ ರೀತಿ ಇದೆ ಸರ್ ರೆಸ್ಪಾನ್ಸ್ ಇವತ್ತಿನ ದಿನ ಲಾಲ್ಬಾಗ್?
ರೆಸ್ಪಾನ್ಸ್ ಪರವಾಗಿಲ್ಲ, ಪಿಕಪ್ ಆಗಬೇಕು ಮೇಡಮ್, ಇನ್ನೂ ಸ್ವಲ್ಪ ಪಿಕಪ್ ಆಗಬೇಕು. ಅಡ್ವರ್ಟೈಸ್ಮೆಂಟ್ ಆಗಿಲ್ಲ, ಜನರಿಗೆ ಗೊತ್ತಿಲ್ಲ
ಹಾ ಓಕೆ, ಯಾವ್ಯಾವ ಸ ಒಂದು ತಳಿಗಳು ಸಿಗ್ತಾ ಇದೆ ಇವತ್ತಿನ ದಿನ?
ಸರ್. ನಮ್ದು ನಮ್ಮ ನಾವು ಬ ನಮ್ದು ಬರೋದು ಅಲ್ಫಾನ್ಸೋ ಮಾಡಿದ್ದೀವಿ, ರತ್ನಗಿರಿದು, ಮಲ್ಗೋಪ ಇದೆ, ಆಮೇಲೆ ರಸ್ಪುರಿ ಇದೆ, ದಶೇರಿ ಇದೆ, ಮಲ್ಲಿಕಾ ಇದೆ.
ಹಾ ಹ್ಮ್ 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 ರೇಟ್ ಎಲ್ಲ? ಹ್ಮ್ ಓಕೆ, ರೇಟ್ ಎಲ್ಲ?
ರೇಟೆಲ್ಲ ಮಲ್ಗೋ ಮಲ್ಗೋಪ ಎಲ್ಲ ನೂರೈವತ್ತು.
ಓಕೆ, ಗ್ರಾಹಕರು ಯಾಕೆ ಇಲ್ಲಿ ಬರಬೇಕು ಅಂತೀರಾ?
ಇದು ಅವ್ರಿಗೆ ಗೊತ್ತಾಗ್ಬೇಕು ಯಾವ ಹಣ್ಣಿದೆ, ಮಾವಿನ ಹಣ್ಣು ಯಾವ್ದು ಸಿಗುತ್ತೆ, ಯಾವ್ದು ಎಲ್ಲಿ ಚೆನ್ನಾಗಿದೆ ಬಂದು ನೋಡೋ ಗೊತ್ತಾಗುತ್ತಲ್ಲ ಅವ್ರಿಗೆ.
ಓಕೆ, ನೈಸರ್ಗಿಕವಾಗಿ ಹಣ್ಣು ಮಾಡಿದಾರಾ? ಯಾವ ರೀತಿ ಕೆಮಿ ನೈಸರ್ಗಿಕವಾಗಿ ಹಣ್ಣು ಮಾಡಿದ್ದಾರೆ, chemical free.
ನೈಸರ್ಗಿಕ madam, hundred percent madam, chemical free, carbide ಹಾಕಿಲ್ಲ, ಟೋಟಲ್ ನ್ಯಾಚುರಲ್ ಹಣ್ಣು ಮೇಡಮ್.
ಓಕೆ, ಎಷ್ಟು ದಿನ ಇದನ್ನ ಇಡ್ಬೋದು ಸರ್ ನಾವು ಹಣ್ಣು ತಗೊಂಡು?
ಇದು ಒಂದು ವಾರ ಇಟ್ಬೋದು, ಏನು ತೊಂದರೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಅಲ್ಲ ಮೇಡಮ್, ಕೆಮಿಕಲ್ ಫ್ರೀ ಒಂದು ವಾರ ಇಟ್ಬೋದು, ತೊಂದರೆ ಆಗಲ್ಲ.
ಒಂದು ವಾರ ತೊಂದರೆ ಇಲ್ಲ, ಇಟ್ಕೋಬೋದು. ಓಕೆ, ಇನ್ನು ಎಷ್ಟು ದಿನ ನಡೀತಾ ಇದೆ ಸರ್ ಮೇಳ ಇವತ್ತು?
ಇದು ಇನ್ನು ಇಪ್ಪತ್ತು ದಿವಸ ಹಿಡಿತದೆ, ಟ್ವೆಂಟಿ ಡೇಸ್.
ಇನ್ನು ಇಪ್ಪತ್ತು ದಿನ ಮೇಳ ನಡೆಯುತ್ತೆ.
ಹೌದು, ಆಮೇಲೆ.
ಸ್ನೇಹಿತರೆ, ಈಗ ಲಾಲ್ಬಾಗ್ನಲ್ಲಿ ನಡೀತಾ ಇರ್ತಕ್ಕಂತಹ ಮಾವಿನ ಮೇಳದಲ್ಲಿ ಇದ್ದೀನಿ. ಆ, ಇಲ್ಲಿ ಒಂದು ಸ್ಟಾಲ್ ಅಲ್ಲಿ ನಿಂತಿದ್ದೀನಿ ನಾನು. ಫೋರ್ಟಿ ಸೆವೆನ್ ಇದು. ಇಲ್ಲಿ ಯಾವ ತರ ಒಂದು ತಳಿಗಳು ಸಿಗ್ತಾ ಇದೆ ಅವ್ರು ಹೇಳ್ತಾರೆ. ಸರ್, ಇದು ಯಾವ ಹಣ್ಣು ಇದು? ಲಾಲ್ಬಾಗ್ ನಲ್ಲಿ ನಡೀತಾ ಇರ್ತಕ್ಕಂತಹ ಮಾವಿನ ಮೇಳದಲ್ಲಿ ಇದ್ದೀನಿ. ಒಂದು ಸ್ಟಾಲ್ ಹತ್ರ ಇದ್ದೀನಿ ನಾನು. ಇಲ್ಲಿ ಯಾವ ತರ ತಳಿಗಳು ಸಿಗ್ತಾ ಇದೆ ನೋಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಆ ಸರ್, ನಿಮ್ ಸ್ಟಾಲ್ ಹೆಸರು ಹೇಳಿ.
ನಮ್ಮ ಸ್ಟಾಲ್ ಹೆಸರು B V D R mangoes ಅಂತ.
ಹಾ, ಎಲ್ಲಿಂದ ಬಂದಿರೋದು?
ನಮ್ದು Srinivaspur madam.
Srinivaspur, Kolar district.
ಹಾ, Kolar district, Bandapalli village.
Okay, ನಿಮ್ಮಲ್ಲಿ ಯಾವ ತಳಿಗಳಿದೆ ತೋರಿಸ್ತೀರಾ ನಮ್ಮ ವೀಕ್ಷಕರಿಗೆ?
ಹಾ, ನಮ್ಮ ಹತ್ರ ಮಲ್ಗೋವಾ ಇದೆ,
ಹಾ
ಮಲ್ಗೋವಾ ಇದೆ ಮೇಡಮ್ ನಮ್ಮ ಹತ್ರ.
ಓಕೆ, ರೇಟ್ ಏನು ಸರ್ ಅದು?
ಮತ್ತೆ rate one fifty rupees madam Malgova.
Okay, ಇದು?
ಇದು ಬಾದಾಮಿ hundred rupees kilo, hundred rupees per kilo.
ಓಕೆ, ಏನ್ rate? Hundred rupees kilo. Okay, ಇದು?
ಮತ್ತೆ ಮಲ್ಲಿಕಾ ಇದೆ ಮೇಡಮ್, ಇದು hundred rupees kilo.
Okay, Hundred rupees. ಇದು
ಇದು sugar baby one seventy rupees kilo madam, sugar baby madam.
one seventy rupees. ಇದು?
ಅದು ತೋತಾಪುರಿ, ಇದು ತೋತಾಪುರಿ.
ಹಾ
ಇದು ಚಿತ್ರಾನ್ನ ಎಲ್ಲ ಮಾಡ್ತಾರೆ ಇದರಲ್ಲಿ.
ಹಾ ಓಕೆ, ಇದು ಇದು ಯಾವ ತಳಿ ಇದು?
ಅದು ಫಿಫ್ಟಿ ರುಪೀಸ್ ಕಿಲೋ. ಮೇಡಮ್ ಅದು ಇಮಾಮ್ ಬಸಂದ್ ಅಂತ.
ಓಕೆ,
ಅದು ಆಚೆ ಮಾರ್ಕೆಟ್ ಅಲ್ಲಿ ಅಷ್ಟು ಸಿಗಲ್ಲ, ಅವೈಲೇಬಲ್ ಇಲ್ಲ.
ಹಾ ಹ್ಮ್ ಅಂದ್ರೆ ಇದು ನೈಸರ್ಗಿಕವಾಗಿ ಹಣ್ಣು ಮಾಡಿದೆ.
Two hundred rupees kilo. ನೈಸರ್ಗಿಕವಾಗಿ ಹಣ್ಣು ಮಾಡಿರೋದು, ಆರ್ಗ್ಯಾನಿಕಲಿ, ಯಾವುದೇ ತರ ಕೆಮಿಕಲ್ಸ್ ಕಾರ್ಬೈಡ್ ಇಲ್ಲ.
ಓಕೆ, ಆರ್ಗ್ಯಾನಿಕ್, ಕೆಮಿಕಲ್ಸ್ ಯೂಸ್ ಮಾಡಿಲ್ಲ. ಹೌದು, ಕೆಮಿಕಲ್ಸ್ ಅಂದ್ರೆ ನಾವು ನೋಡಿದ ತಕ್ಷಣ ಬಣ್ಣನೇ ಗೊತ್ತಾಗುತ್ತೆ ಅಲ್ವಾ?
ಹೌದೌದು.
ಓಕೆ, ಇದು ಇದು ಯಾವ ತಳಿ?
ಅದು ಆಮ್ಲೆಟ್ ಅಂತ madam, pickle mango, pickle variety.
Okay, ಇದೆಷ್ಟು ಕೆಜಿ ಬರುತ್ತೆ ಸರ್ ಒಂದು ಹಣ್ಣು?
ಅದಕ್ಕೆ ಒಂದು ಒಂದೂವರೆ ಕೆಜಿ ಬರುತ್ತೆ ಮೇಡಮ್.
ಒಂದು ಒಂದೂವರೆ ಕೆಜಿ ಒಂದು ಕಾಯಿ.
ಹೌದು,
Okay, very nice. ಇದು?
ಅದು ಸಕ್ಕರೆ ಗೊತ್ತೇ ಮೇಡಮ್ ಅದು.
ಓಕೆ, ಸಕ್ಕರೆ ಗೊತ್ತು. ಇದು ಏನ್ ರೇಟ್ ಇದೆ?
ಅದು one seventy, one seventy rupees K G.
One seventy. Hmm, thank you sir.
Thank you madam.
ಇದೀವಿ ಸ್ಟಾಲ್ ನ ಹತ್ತಿರ ಇದೀವಿ. ಮಾವಿನ ಮೇಳದಲ್ಲಿ ಇರ್ತಕ್ಕಂತಹ ಮತ್ತೊಂದು ಸ್ಟಾಲ್ ಇದು. ಆ ಸರ್, ಇದು ಯಾವ ಹಣ್ಣು ಹೇಳ್ತೀರಾ ನಮ್ಮ ಗ್ರಾಹಕ ವೀಕ್ಷಕರಿಗೆ?
ಮೇಡಮ್, ಇದು ಇದು ಬಾದಾಮಿ ಹಣ್ಣು, ಆಲ್ಫಾನ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ರೈತರು ನೈಸರ್ಗಿಕವಾಗಿ ಬೆಳೆದು ಅವರೇ ಸೊ ಕಷ್ಟಪಟ್ಟು ಬೆಳೆದು ಈಗ ಲಾಲ್ಬಾಗ್ ಅಲ್ಲಿ ಮಾರ್ತಾ ಇದ್ದಾರೆ.
ಹ್ಮ್
ಸೊ ರೈತರಿಗೆ ಅನುಕೂಲ ಆಗುತ್ತೆ.
ಓಕೆ
ಎಲ್ಲಾ ಜನ ಬಂದು ಇಲ್ಲೇ ತಗೊಳ್ಳಿ, ರೈತರ ಹತ್ರ ಡೈರೆಕ್ಟ್ ಆಗಿ ನೇರವಾಗಿ ರೈತರ ಹತ್ರ ತಗೊಳ್ಳಿ, ಅವ್ರಿಗೂ ಒಂದಷ್ಟು ಒಳ್ಳೇದಾಗುತ್ತೆ.
ಹ್ಮ್ ಓಕೆ, ನೇರವಾಗಿ ರೈತರಿಂದ ಗ್ರಾಹಕರಿಗೆ.
ರೈತರಿಂದ ಗ್ರಾಹಕರಿಗೆ ಕಾನ್ಸೆಪ್ಟ್ ಇದು.
ಹ್ಮ್ ಓಕೆ, ಇದು ಯಾವ ಒಂದು ತಳಿ ಸರ್ ಇದು?
ಇದು ಸಿಂಧೂರ ಹಣ್ಣು ಮೇಡಮ್ ಇದು.
ಸಿಂಧೂರ.
ಹಾ,
ಹ್ಮ್ ಓಕೆ, ಇದು
ಇದು ಅಷ್ಟೇ ಅಲ್ಫಾನ್ಸ್ ಅದು.
ಓಕೆ.
ಅದು ಅಲ್ಫಾನ್ಸ್.
ಒಟ್ಟು ಎಷ್ಟು ತಳಿಗಳನ್ನ ಇಟ್ಟಿದ್ದೀರಾ ನಿಮ್ಮ ಸ್ಟಾಲ್ ಅಲ್ಲಿ?
ನಮ್ಮ ಸ್ಟಾಲ್ ಅಲ್ಲಿ ಆರು ತಳಿಗಳನ್ನ ಇಟ್ಕೊಂಡಿದೀವಿ.
ಹಾ ಹಾ
ಸೊ ಇದು ದಸೇರಿ ಅಂತ ಹೇಳಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಹಣ್ಣು.
ಓಕೆ.
ಹಾಗೆ ಇದು ಮಲ್ಲಿಕಾ ಅಂತ ಹೇಳಿ,
ಹ್ಮ್ ಇದು ಕೆಜಿ ಎಷ್ಟಿದೆ?
ಇದು ನಾವು ಹಂಡ್ರೆಡ್ ರುಪೀಸ್ ಮಾಡ್ತಾ ಇದೀವಿ. ಸೊ ಲಾಲ್ಬಾಗ್ನವರು ನೂರ ಮೂವತ್ತೈದು ರೂಪಾಯಿ ಹೇಳಿದ್ದಾರೆ.
ಓಕೆ. ಹ್ಮ್
ನಾವು ಗ್ರಾಹಕರಿಗೆ ಒಳ್ಳೇದಾಗ್ಲಿ ಅಂತ ಇನ್ನ ಕಡಿಮೆಗೆ ಮಾಡ್ತಾ ಇದೀವಿ.
Okay, thank you sir.
Thank you.
ಇರ್ತಕ್ಕಂತಹ ಮಾವಿನ ಮೇಳದಲ್ಲಿ ನೋಡ್ತಾ ಇರ್ಬೋದು. ಆ ಇಲ್ಲಿ ಆ, ರೈತರಿಂದ ನೇರವಾಗಿ ಗ್ರಾಹಕರಿಗೆ ಅನ್ನೋ ಒಂದು ಆ ಕಾನ್ಸೆಪ್ಟ್ ಮೇಲೆ ಲಾಲ್ಬಾಗ್ ನಲ್ಲಿ ಮಾವಿನ ಮೇಳ ನಡೀತಾ ಇದೆ. ನೋಡ್ತಾ ಇದೀವಿ ನಾವು. ಆ ಇದೆಲ್ಲ ಕೂಡ ಗಿಡದಿಂದ ನೇರವಾಗಿ ತಂದಿರುವಂತಹ ಹಣ್ಣುಗಳು, ಯಾವುದೇ ರೀತಿಯ ಒಂದು ಕೆಮಿಕಲ್ಸ್ ಅನ್ನ ಯೂಸ್ ಮಾಡದೆ ಆ ನೈಸರ್ಗಿಕವಾಗಿ ಹಣ್ಣು ಮಾಡಿರುವಂತಹ ಮಾವಿನ ತಳಿಗಳನ್ನ ನಾವು ನೋಡ್ತಾ ಇದ್ವಿ. ಆ ಬೆಂಗಳೂರಿನಲ್ಲಿ ನಾವು ಎಲ್ಲಾ ಕಡೆ ಕೂಡ ಮಾವಿನ ಹಣ್ಣು ಸಿಗುತ್ತೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಅಂದ್ರೆ, ಇಲ್ಲಿ ನೇರವಾಗಿ ಆ ಕೆಮಿಕಲ್ಸ್ ಇಲ್ಲದೆ ಹಣ್ಣು ಮಾಡಿರುವಂತಹ ಹಣ್ಣು ನಮ್ಗೆ ಇವತ್ತಿನ ದಿನ ಲಾಲ್ಬಾಗ್ ನಲ್ಲಿ ಸಿಗ್ತಾ ಇದೆ. ನೋಡ್ಬೋದು, ಗಿಡದಿಂದ ಹಾಗೆ ಬಂದಿರೋದನ್ನ ಕೂಡ ಆ ಫ್ರೆಶ್ನೆಸ್ ನಮ್ಗೆ ಹಾಗೇನೆ ಕಾಣಿಸ್ತಾ ಇದೆ. ಸರ್, ಏನ್ ರೇಟ್ ಇದು? ಅರವತ್ತು ರೂಪಾಯಿ. ಆ, ನೋಡ್ಬೋದಲ್ವಾ, ನಾವು ಬೇರೆ ಕಡೆ ತಗೊಂಡ್ರೆ ಇದೇ ಹಣ್ಣು ಇನ್ನೂರು ರೂಪಾಯಿ ಕಮ್ಮಿ ಅಂತೂ ಸಿಗಲ್ಲ. ಆ ಆತರ ನೇರವಾಗಿ ಗ್ರಾಹಕರಿಗೆ ತಲುಪಿಸುವಂತಹ ಒಂದು ಕಾನ್ಸೆಪ್ಟ್ ಮೇಲೆ ಪ್ರತಿ ವರ್ಷ ಕೂಡ ಮಾವಿನ ಮೇಳ, ಹಲಸಿನ ಮೇಳ ನಡೆಯುತ್ತೆ. ಆ ಘಮ ನಮ್ಗೆ ಬರ್ತಾನೆ ಎಂಟ್ರೆನ್ಸ್ ಅಲ್ಲೇನೆ ಗೊತ್ತಾಗುತ್ತೆ. ಆ ಇವತ್ತಿನ ದಿನ ನಡೀತಾ ಇರ್ತಕ್ಕಂತಹ ಮಾ ಮಾವಿನ ಮೇಳಕ್ಕೆ ತಮಗೂ ಕೂಡ ಸ್ವಾಗತ. ನೋಡ್ತಾ ಇದೀವಿ ಯಾವ ರೀತಿಯ ಒಂದು ತಳಿಗಳು ಆ ಸಿಗ್ತಾ ಇದೆ ಇವತ್ತಿನ ದಿನ ಅಂತ. ಇನ್ನು ನಾವಿಲ್ಲಿ ನೋಡ್ತಾ ಇರೋ ಒಂದು ಸ್ಟಾಲ್ ಬಂದು ಕೋಲಾರದಿಂದ ಪ್ರೆಸೆಂಟ್ ಮಾಡ್ತಾ ಇರುವಂತಹ ಒಂದು ಸ್ಟಾಲ್ ಅನ್ನ ನೋಡ್ತಾ ಇದ್ವಿ. ಆ ಕೋಲಾರ ಜಿಲ್ಲೆಯಿಂದ ಬಂದಿರತಕ್ಕಂತಹ ಮಾವಿನ ಒಂದು ಹಣ್ಣಿನ ಒಂದು ಸ್ಟಾಲ್ ಇದು.
ಇದೆ ಆ ಇದು ನೋಡಿ, ಇದು ಆ ಹಣ್ಣು ನೋಡಿ, ಇದು ನೈಸರ್ಗಿಕವಾಗಿ ಆ ಮರದಿಂದ ತಂದಿರಂತಹ ಒಂದು ಹಣ್ಣುಗಳು ಇದು. ರಸ್ಪುರಿ ಇದೆ, ಮಲ್ಲಿಕಾ, ಸಕ್ಕರೆ ಗುಟ್ಲೆ, ಹಾಗೆ ಹಿಮಾಮ್ ಪಸಂದ್, ಕೇಸರ್, ಮಲ್ಲಿಕಾ, ಮಲ್ಗೋವಾ, ಹೀಗೆ ನಾವು ಮಾವಿನ ಹಣ್ಣಿನಲ್ಲೂ ಕೂಡ ಸಾಕಷ್ಟು ವಿಧಗಳನ್ನ ನೋಡ್ತೀವಿ. ಆ ಎಲ್ಲ ಒಂದು ಹಣ್ಣುಗಳ ವಿಧಗಳನ್ನು ಕೂಡ ಒಟ್ಟಿಗೆ ನೋಡುವಂತಹ ಒಂದು ಆ ಸಮಯ ಈಗ ಲಾಲ್ಬಾಗ್ ನಲ್ಲಿ. ನಾವು ಬೇರೆ ಕಡೆ ಅಂದಾಗ ನಮ್ಗೆ ಒಂದಷ್ಟು ಸೀಮಿತ ವಿಧಗಳಲ್ಲಿ ಮಾತ್ರ ನೋಡ್ತೀವಿ. ಇಲ್ಲಿ ಈಗ ಲಾಲ್ಬಾಗ್ ನಲ್ಲಿ ನಡೀತಾ ಇರ್ತಕ್ಕಂತಹ ಮಾವಿನ ಮೇಳದಲ್ಲಿ ನಾವು ಸಾಕಷ್ಟು ವಿಧಗಳನ್ನ ಕೂಡ ನೋಡ್ತೀವಿ. ಇದು ಆ ಚೆರುಕು ರಸಂ ಮ್ಯಾಂಗೋ ಅಂತೆ. ಚೆರುಕು ರಸಂ ಇದು ಆ, ನೋಡ್ತಾ ಇದೀವಿ ನಾವು. ಚೆರುಕು ಅಂದ್ರೆ ಈ ಕನ್ನಡದಲ್ಲಿ ಕಬ್ಬು ಅಂತೀವಿ, ತೆಲುಗಲ್ಲಿ ಅದನ್ನೇ ಚೆರುಕು ಅಂತೀವಿ.
ಕಬ್ಬು
ಚೆರುಕು ರಸಂ ಮ್ಯಾಂಗೋ ಇದು. ಆ ಓಕೆ, ಇದರಲ್ಲಿ ರಸ ಜಾಸ್ತಿ ಇರುತ್ತಂತೆ.
ಇದು ಜ್ಯೂಸ್ ಜಾಸ್ತಿ ಇರುತ್ತೆ ಅದ್ರಲ್ಲಿ.
ಇದು ಆ ಕಸ್ವುಲ್ ಕಸ್ ಮ್ಯಾಂಗೋ, ಕಸ್ವುಲ್ ಕಸ್ ಮ್ಯಾಂಗೋ. ಈ ಹೆಸರು ನಾನು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ಆ ನೆಕ್ಸ್ಟ್ ಇದು ಬಂದು ಆ ಟಾಮಿ ಅಕ್ಕಿನ್ ಮ್ಯಾಂಗೋ ಅಂತೆ. ಟಾಮಿ ಅಕ್ಕಿನ್ ಮ್ಯಾಂಗೋ ನೋಡ್ತಾ ಇದ್ವಿ. ನೆಕ್ಸ್ಟ್ ಇದು ಬಂದು ಆ, ಬಾದಾಮಿ, ಬಾದಾಮಿ ಮ್ಯಾಂಗೋ. ಆ ಇದು ಬಂದು ದಿಲ್ ಪಸಂದ್, ದಿಲ್ ಪಸಂದ್. ಅದು ಲಿಚ್ಚಿ ಮ್ಯಾಂಗೋ, ಹಾಗೆ ಅದು ದಶೇರಿ ಮ್ಯಾಂಗೋ. ಇದು ಕೆಟ್ ಮ್ಯಾಂಗೋ, ಆ ಲಲ್ಲಿ ಮ್ಯಾಂಗೋ, ಮಾಯಾ ಮ್ಯಾಂಗೋ. ಇದು ಮಾಯಾ ಮ್ಯಾಂಗೋ ನೋಡಿ, ಇದು ಬಣ್ಣ ನೋಡಿ ಇದು ಸರ್.
ಮಾರ್ಕೆಟ್ ಅಲ್ಲಿ ಸ್ಪೆಷಲ್ ಅದು. ಇಲ್ಲಿ ಅಡಿಗೆ ಇದಕ್ಕೆ ಸ್ಪೆಷಲ್ ಅದು.
ಇದು ಮಾಯಾ ಮ್ಯಾಂಗೋ ಆರ್ನೂರು ರೂಪಾಯಿ ಕೆಜಿ ಇದು. ಆ, ಅಲ್ಲಿ ಆ, ಇದು ಎಷ್ಟು ಲಲ್ಲಿ ಮ್ಯಾಂಗೋ? ಅದು two hundred rupees.
Two hundred K G.
Costly mango ಯಾವ್ದು ಸರ್ ಇದ್ರಲ್ಲಿ? ಅದೇನಾ ಆ, ಮಾಯಾ ಮ್ಯಾಂಗೋನಾ?
Three hundred rupees single.
ಓಕೆ. ಇದು ಬಂದು ಮಲ್ಲಿಕಾ, ಆ ತೋತಾಪುರಿ. ಇದು ನಾರ್ಮಲ್ ಆಗಿ ನಮ್ಗೆ ಸಿಗುತ್ತೆ ಎಲ್ಲಾ ಕಡೆನೂ. ಅದಾದ್ಮೇಲೆ ಇದು ಬಂದು ಹಿಮಾಮ್ ಪಸಂದ್ ಮ್ಯಾಂಗೋ. ನಾವಿಲ್ಲಿ ನೋಡ್ತಾ ಇರೋದು ಸಿಂಧೂರ ರಾಜಗಿರಿ ಮ್ಯಾಂಗೋ ನೋಡ್ತಾ ಇದೀವಿ. ಸಿಂಧೂರ ರಾಜಗಿರಿ ಇದು. ನಾನಿಲ್ಲಿ ಬೇರೆ ಬೇರೆ ವಿಧಗಳನ್ನ ತೋರಿಸ್ತಾ ಇದ್ದೀನಿ. ಇದು ಇಮಾಮ್ ಪಸಂದ್, ಇಮಾಮ್ ಪಸಂದ್ ಮ್ಯಾಂಗೋ ಇದು. ಹಾಗೇನೆ ನಾವು ಆ ಇದು ಬಂದು ಸಕ್ಕರೆ ಗುಂಟ್ಲೆ ಅಂತಾನೆ ಹೇಳ್ತಾರೆ ಇದು. ಆ, ಇದನ್ನ ನಾನು ತೋರ್ಸಿದೀನಿ ಆಲ್ರೆಡಿ. ಹಾ ಶುಗರ್ ಬೇಬಿ ಮ್ಯಾಂಗೋ ಇದು. ಓಕೆ. ಇಲ್ಲಿ ಒಂದು ಸ್ಟಾಲ್ ಅಲ್ಲಿ ಟೇಸ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ. ಸರ್, ಇದು ಯಾವ ಹಣ್ಣು ಇದು?
ಮೇಡಮ್, ಇದು ತೋತಾಪುರಿ.
ತೋತಾಪುರಿ.
ಅವತ್ತು
ಹ್ಮ್ ಎಷ್ಟು ರೇಟ್ ಇದೆ?
ಮೇಡಮ್ ಐವತ್ತು ರೂಪಾಯಿ ಕೆಜಿ.
ಓ,
ಹಾ ಹೇಳಿ.
ವೈಜ್ಞಾನಿಕ ರೀತಿಯಲ್ಲಿ ಕಾವು ಕಾಯಿಗಳನ್ನ ಕಟಾವು ಮಾಡಿ ನೈಸರ್ಗಿಕವಾಗಿ ಮಾಗಿಸಿದ ಹ್ಮ್ ಆಪೂಸ್ ಮಾವಿನ ಹಣ್ಣುಗಳು ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಸಾಕ್ ಬಿಡು. ಆ ಇಲ್ಲಿ ನೋಡ್ತಾ ಇರೋದು ನಾವು ರೆಡ್ ಬಾದಾಮ್ ಬಾದಾಮಿ ಹಣ್ಣು, ಒಂದು ಮಾವಿನ ಹಣ್ಣು ನೋಡ್ತಾ ಇರ್ಬೋದು. ಆ ನೈಸರ್ಗಿಕವಾಗಿ ಹಣ್ಣು ಮಾಡಿರುವಂತಹ ಹಣ್ಣುಗಳು ಇವೆಲ್ಲ ಕೂಡ ಯಾವುದೇ ಕೆಮಿಕಲ್ಸ್ ಇಲ್ಲದೆ ಹಣ್ಣು ಮಾಡಿರುವಂತಹದ್ದು. ರೈತರಿಂದ ನೇರವಾಗಿ ಗ್ರಾಹಕರಿಗೆ ಸಿಗ್ತಾ ಇರುವಂತಹ ಮಾವಿನ ಮೇಳಕ್ಕೆ ತಮ್ಗೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ.
ನೂರ ಇಪ್ಪತ್ತಾರು ಬೋರ್ಡ್ ಕೊಟ್ಟಿದ್ದಾರೆ, ನಾವು ನೂರು ರೂಪಾಯಿ ಕೊಡ್ತೀವಿ.
ಹ್ಮ್ ಓಕೆ, ಇದು ಏನ್ ಆ
ಎಂಟು ದಿವಸ ಹದಿನೈದು ದಿವಸ ಇರ್ಬೋದು ಆಗಿದ್ಮೇಲೆ.
ಓಕೆ, ಆ ನಮ್ ಜೊತೆ ಇದ್ದಾರೆ ಅಂಗಡಿಯ ಮಾಲೀಕರು ನಮ್ ಜೊತೆ. ಸರ್ ಮಾತಾಡ್ತೀರಾ?
ಏನ್ ಮಾತಾಡ್ಬೇಕು?
ಆ ಎಲ್ಲಿಂದ ಬಂದಿರೋದು ನೀವು?
ನಾವು ಶ್ರೀನಿವಾಸಪುರ ತಾಲೂಕು, ಎಲ್ಲ ನೈಂಟಿ ಪರ್ಸೆಂಟ್ ಶ್ರೀನಿವಾಸಪುರ ತಾಲೂಕಲ್ಲಿ ಇರೋದು.
ಹ್ಮ್ ಹ್ಮ್
ಎಲ್ಲ ವೆರೈಟಿ ಹಣ್ಣುಗಳು ತಂದಿದ್ದಾರೆ, ಆರ್ಗ್ಯಾನಿಕ್, ಬೇರೆ ಕೆಮಿಕಲ್ ಇಲ್ಲ.
ಓಕೆ
ಏನೋ ನಮ್ಗೆ ಇಲ್ಲಿ ವ್ಯಾಪಾರ ಕಮ್ಮಿ,
ಓಕೆ ರೈತರು ಆ ನಿಜ ರೈತರಿಗೆ ಸೇರುವಂತದ್ದು ತುಂಬಾ ಕಮ್ಮಿ, ತುಂಬಾ ಕಮ್ಮಿ.
ತುಂಬಾ ಕಮ್ಮಿ. ಇವಾಗ ಅವ್ರು ಕೇಳಿದಷ್ಟು ಕೊಡ್ಬೇಕು ನಾವು, ಅಷ್ಟೇ ಆಗಿರೋ ಪ್ರಾಬ್ಲಮ್.
ಆ ಹಾ ಹೌದು.
ನೂರ ಇಪ್ಪತ್ತು ರೂಪಾಯಿ ರೇಟ್ ಇದೆ, ನಾವು ಎಷ್ಟಂದ್ರೆ ಅಷ್ಟು ಕೊಟ್ಟು ಖಾಲಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇದ್ವಿ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸುವಂತಹ ಒಂದು ವಿಧಾನ ಅಂದ್ರೆ ಖಂಡಿತ ಇದೇನೆ. ರೈತರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ಬೇಕು ಅಂದ್ರೆ, ರೈತರು ನಮ್ಮ ದೇಶದಲ್ಲಿ ಚೆನ್ನಾಗಿ ಆಗ್ಬೇಕು ಅಂದ್ರೆ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸಿ ನೇರವಾಗಿ ಗ್ರಾಹಕರಿಗೆ ತಲುಪಿಸುವಂತಹ ಕೆಲಸ ಆಗ್ಬೇಕು. ಇವತ್ತಿನ ದಿನ ನಮ್ಮ ಮಾವಿನ ಹಣ್ಣಿನ ರೈತರು ಕೂಡ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ಸರ್, ಯಾವೆಲ್ಲ ತಳಿಗಳು ನಿಮ್ಮಲ್ಲಿ ಇದಾವೆ?
ನಮ್ಮ ಹತ್ರ ಎಲ್ಲ ವೆರೈಟಿನೂ ಇದೆ, ತಂದಿರೋದು ಎರಡೇ ಮೇಡಮ್ ಅವರೇ.
ಹ್ಮ್ ಹ್ಮ್
ಒಂದು ಇಲ್ಲಿ ಮಾರಕ್ಕಾಗಲ್ಲ ಅಂತ ನೋಡಿ, ಅವ್ರ ಹತ್ರ ಎಲ್ಲ ವೆರೈಟಿ ಇದೆ.
ಓಕೆ, ಒರಿಜಿನಲ್ ರೇಟ್ ಏನಿದೆ?
ಒರಿಜಿನಲ್ ರೇಟ್ ನೂರ ಇಪ್ಪತ್ತೈದು ರೂಪಾಯಿ ಇದೆ.
ನೀವ್ ಯಾವ ರೇಟ್ ಕೊಡ್ತಾ ಇದ್ದೀರಾ?
ನಾವು ಇವಾಗ ಅವ್ರು ಕೇಳಿದಷ್ಟು ಕೊಡ್ತೀವಿ,
ಅವ್ರು ಕೇಳಿದಷ್ಟು ಕೊಡ್ತಿದಾರಂತೆ. ಎಂತ ಅದ್ಭುತವಾದ ಮಾತು ಸರ್.
ಅವ್ರು ಕೇಳಿದಷ್ಟು ಕೊಡ್ತೀವಿ.
ಓಕೆ, ಅಂದ್ರೆ ಅವರು ಹೇಳ್ತಾ ಇದ್ದಾರೆ
ಇಪ್ಪತ್ತು ಮೂವತ್ತು ರೂಪಾಯಿ ರೇಟ್ ಕಡಿಮೆ ಒಂದ್ ಕೆಜಿ ಮೇಲೆ.
ಹ್ಮ್ ಆ ಗ್ರಾಹಕರಿಗೆ ಒಂದು ನಿಜವಾಗ್ಲೂ ಕೂಡ ನಾನು ಒಂದು ಸೇವೆ ಮಾಡ್ತಿದ್ದಾರೆ ಅಂದ್ರೆ ತಪ್ಪಿಲ್ಲ. ಆ ಆ ಅವಕಾಶವನ್ನ ಎಲ್ರು ಕೂಡ ಉಪಯೋಗಿಸ್ಕೋಬೇಕು. ಹಾಗೇನೆ ಅದನ್ನ ನಾವು ಮಿಸ್ಯೂಸ್ ಮಾಡ್ಕೋಬಾರ್ದು. ರೈತರಿಗೆ ಹೆಲ್ಪ್ ಆಗ್ಬೇಕು. ಅದರ ಬೆಲೆ ಏನು, ಅದರ ಒಂದು ಶ್ರಮ ಏನು, ಅದನ್ನ ಗಮನ ಇಟ್ಟು ತಗೋಬೇಕು ಅನ್ನೋದು ಕೂಡ ನನ್ನ ಅನಿಸಿಕೆ.
Thank you madam.
ಹಾ ಸರ್. ಮಲ್ಲಿಕಾ ಮಾವಿನ ತಳಿ, ಆಮ್ರಪಾಳಿ ಮಾವಿನ ತಳಿ, ದಶೆಹರಿ ಮಾವಿನ ತಳಿ, ಇದು ಬಂದು ಇಮಾಮ್ ಪಸಂದ್ ಮಾವಿನ ತಳಿ, ಇದು ತೋತಾಪುರಿ ಮಾವಿನ ತಳಿ. ಇನ್ನು ಇದು ಮಾವು ಮತ್ತು ಹಲಸು ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಆ ಒಂದು ಎಕ್ಸಿಬಿಷನ್ ಅನ್ನ ನೋಡ್ತಾ ಇದ್ವಿ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಮಾವಿನ ವಿವಿಧ ತಳಿಗಳ ಹೆಸರನ್ನ ಕೊಟ್ಟಿದ್ದಾರೆ. ಬಂಗನ್ಪಲ್ಲಿ, ಆಲ್ಫಾನ್ಸೋ, ರಸ್ಪುರಿ, ತೋತಾಪುರಿ, ಮಲಗೋವಾ, ಮಲ್ಲಿಕಾ, ಕೇಸರ್, ನೀಲಂ. ಅಂತರ್ಕೃಷಿ ಕಳೆ ನಿರ್ವಹಣೆ ವಿಧಾನ ಕೊಟ್ಟಿದ್ದಾರೆ. ಹಾಗೇನೆ ಮಾವಿನ ಬೆಳೆಯಲ್ಲಿ ಪೀಡೆ ಅಥವಾ ರೋಗ ನಿವ ನಿರ್ವಹಣೆ ಮಾಡೋದು ಹೇಗೆ ಅಂತ ಕೊಟ್ಟಿದ್ದಾರೆ. ಇನ್ನು ಉತ್ತಮ ಬೇಸಾಯ ಪದ್ಧತಿ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. ಹಾಗೆ ಸಹಯೋಗ ಸಂಸ್ಥೆಗಳು ಯಾವ್ಯಾವು, ಹಾಗೆ ಮಾವು ಬೆಳೆಗಾರರಿಗೆ ಒದಗಿಸುವ ಸೌಲಭ್ಯಗಳು ಯಾವ್ಯಾವು ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಕಟಾವಿಗೆ ಸೂಕ್ತ ಅವಧಿ ಯಾವುದು, ಕೊಯ್ಲು ನಂತರದ ನಿರ್ವಹಣೆ ಹೇಗೆ ಅನ್ನೋದನ್ನ ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕ ಕರ್ನಾಟಕದಲ್ಲಿ ವ್ಯಾಪಕವಾಗಿ ಬೆಳೀತಾ ಇರತಕ್ಕಂತಹ ಹಲಸು ಬೆಳೆಯ ಬಗ್ಗೆ, ಹಲಸಿನ ಹಣ್ಣಿನ ಒಂದು ಆ ತಳಿಯ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆ ಹಲಸಿನ ತಳಿಗಳ ಬಗ್ಗೆ ಕೂಡ ಇಲ್ಲಿ ಆ ಒಂದು ಮಾಹಿತಿ ಇದೆ. ಹಾಗೆ ಹಲಸಿನ ಉತ್ಪನ್ನಗಳು ಯಾವ್ಯಾವು, ಮಾವಿನ ಉತ್ಪನ್ನಗಳು ಯಾವ್ಯಾವು ಅದನ್ನ ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀವಿ ಸ್ನೇಹಿತರೆ, ಯಾವುದೇ ರೀತಿಯ ಒಂದು ಔಷಧಗಳ ಸಿಂಪಡಣೆ ಇಲ್ಲದೆ ಆ ಕೃ ಕೃತಕ ಸಿಂಪಡಣೆ, ಕೃತಕ ಹಣ್ಣು ಮಾಡುವುದರ ಒಂದು ಪದ್ಧತಿಯನ್ನ ಬಿಟ್ಟು ನೈಸರ್ಗಿಕವಾಗಿ ಮಾವನ್ನ ಹಣ್ಣು ಮಾಡಿರ್ತಕ್ಕಂತಹ ಆ ಹಣ್ಣುಗಳು ನಮಗೆ ಇವತ್ತಿನ ಲಾಲ್ಬಾಗ್ನಲ್ಲಿ ಸಿಗ್ತಾ ಇದೆ. ನಮಸ್ತೆ ಸರ್, ಎಲ್ಲಿಂದ ಬಂದಿರೋದು ನೀವು?
ನಮಸ್ಕಾರ. ನಾವು ಚಿಕ್ಕಪಾಳ್ಯ ಶ್ರೀರಂಗಪಟ್ಟಣ ಬಂದಿರೋದು.
ಚಿಕ್ಕಬಳ್ಳಾಪುರ, ಚಿಕ್ ಚಿಕ್ ಶ್ರೀರಂಗಪಟ್ಟಣದಿಂದ ಬಂದಿದ್ದೀರಾ.
ಚಿಕ್ಕಪಾಳ್ಯ ಶ್ರೀರಂಗಪಟ್ಟಣ, ಮೈಸೂರಿಂದ.
ಓಕೆ, ಯಾವ ರೀತಿ ಇದೆ ಸರ್ ರೆಸ್ಪಾನ್ಸ್ ಇವತ್ತಿನ ದಿನ ಲಾಲ್ಬಾಗ್?
ರೆಸ್ಪಾನ್ಸ್ ಪರವಾಗಿಲ್ಲ, ಪಿಕಪ್ ಆಗ್ಬೇಕು ಮೇಡಮ್, ಇನ್ನು ಸ್ವಲ್ಪ ಪಿಕಪ್ ಆಗಬೇಕು. ಅಡ್ವರ್ಟೈಸ್ಮೆಂಟ್ ಆಗಿಲ್ಲ, ಎಲ್ಲಿಗೂ ಗೊತ್ತಿಲ್ಲ
ಹಾ, ಓಕೆ, ಯಾವ್ಯಾವ ಸ ಒಂದು ತಳಿಗಳು ಸಿಗ್ತಾ ಇದೆ ಇವತ್ತಿನ ದಿನ?
ಸರ್. ನಮ್ದು ನಮ್ಮ ನಾವು ಬ ನಮ್ದು ಬರೋದು ಆಲ್ಫನ್ಸೋ ಮಾಡಿದ್ದೀವಿ, ರತ್ನಗಿರಿದು, ಮಲ್ಗೋಪ ಇದೆ, ಆಮೇಲೆ ರಸ್ಪುರಿ ಇದೆ, ದಶೇರಿ ಇದೆ, ಮಲ್ಲಿಕಾ ಇದೆ.
ಹಾ, ಹ್ಮ್ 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 ರೇಟ್ ಎಲ್ಲ? ಹ್ಮ್ ಓಕೆ, ರೇಟ್ ಎಲ್ಲ?
ರೇಟೆಲ್ಲ ಮಲ್ಗ ಮಲ್ಗೋಪ ಎಲ್ಲ ನೂರೈವತ್ತು.
ಓಕೆ, ಗ್ರಾಹಕರು ಯಾಕೆ ಇಲ್ಲಿ ಬರಬೇಕು ಅಂತೀರಾ?
ಅವ್ರಿಗೆ ಗೊತ್ತಾಗ್ತದೆ ಯಾವ ಹಣ್ಣಿದೆ, ಮಾವಿನ ಹಣ್ಣು ಯಾವ್ದು ಸಿಗುತ್ತೆ, ಯಾವ್ದು ಎಲ್ಲಿ ಚೆನ್ನಾಗಿದೆ ಬಂದು ನೋಡೋ ಗೊತ್ತಾಗುತ್ತಲ್ಲ ಅವ್ರಿಗೆ.
ಓಕೆ, ನೈಸರ್ಗಿಕವಾಗಿ ಹಣ್ಣು ಮಾಡಿದಾರ? ಯಾವ ರೀತಿ ಕೆಮಿ ನೈಸರ್ಗಿಕವಾಗಿ ಹಣ್ಣು ಮಾಡಿದ್ದಾರೆ, chemical free.
ನೈಸರ್ಗಿಕ ಮೇಡಮ್, hundred percent madam, chemical free, carbide ಹಾಕಿಲ್ಲ, ಟೋಟಲ್ ನ್ಯಾಚುರಲ್ ಹಣ್ಣು ಮೇಡಮ್.
ಓಕೆ, ಎಷ್ಟು ದಿನ ಇದನ್ನ ಇಡ್ಬೋದು ಸರ್ ನಾವು ಹಣ್ಣು ತಗೊಂಡು?
ಇದು ಒಂದು ವಾರ ಇಟ್ಬೋದು, ಏನು ತೊಂದರೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಅಲ್ಲ ಮೇಡಮ್, ಕೆಮಿಕಲ್ ಫ್ರೀ, ಒಂದು ವಾರ ಇಟ್ಬೋದು, ತೊಂದರೆ ಆಗಲ್ಲ.
ಒಂದು ವಾರ ತೊಂದರೆ ಇಲ್ಲ, ಇಟ್ಕೋಬೋದು. ಓಕೆ, ಇನ್ನು ಎಷ್ಟು ದಿನ ನಡೀತಾ ಇದೆ ಸರ್ ಮೇಳ ಇವತ್ತು?
ಇದು ಇನ್ನು ಇಪ್ಪತ್ತು ದಿವಸ ಇಡ್ತಾರೆ, ಟ್ವೆಂಟಿ ಡೇಸ್.
ಇನ್ನು ಇಪ್ಪತ್ತು ದಿನ ಮೇಳ ನಡೆಯುತ್ತೆ.
ಹೌದು, ಆಮೇಲೆ thank you.
ಆ, ಧನ್ಯವಾದಗಳು sir.